ಹೆಲೋ ಬ್ಯೂಟಿಫುಲ್ಸ್, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ಒಂದು ಮನೆ ಮದ್ದನ್ನು ತಂದಿದ್ದೇನೆ. ಮುಖದ ಕಲೆ ಯಾವ ರೀತಿ ಹೋಗುವುದು ಅಂತ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಇದಕ್ಕೆ ನಾನು ಫ್ರೆಶ್ ಆಗಿರುವಂತಹ ಮಲ್ಲಿಗೆಯ ಎಲೆಗಳನ್ನು ತಗೊಂಡು ಬಂದಿದ್ದೇನೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಈ ಮಲ್ಲಿಗೆ ಎಲೆಯನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಬಿಕೊಳ್ತೇನೆ. ನೈಸಾಗಿ ರುಬ್ಬಿಕೊಳ್ಬೇಡಿ, ತರಿ ತರಿಯಾಗಿ ರುಬ್ಬಿಕೊಳ್ಳಿ. ಅದು ಯಾವ ರೀತಿ ಅಂತ ನಾನು ತೋರಿಸ್ತೇನೆ ನೋಡಿ. ಮಿಶ್ರಣ ಈ ರೀತಿ ಇರಬೇಕು, ತರಿ ತರಿಯಾಗಿರಬೇಕು. ಅದು ಮುಖಕ್ಕೆ ಮಸಾಜ್ ಮಾಡುವಾಗ ನಮಗೆ ಸಿಗಬೇಕು ಕೈಗೆ. ನೋಡಿ, ಈ ರೀತಿ ಇರಬೇಕು. ಇದು ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆ, ಬ್ಲ್ಯಾಕ್ ಹೆಡ್ಸ್, ಅದೇ ಕಣ್ಣಿನ ಸುತ್ತ ಇರುವಂತಹ ಕಪ್ಪು ಕಲೆ ಹೋಗಲಿಕ್ಕೂ ಕೂಡ ಇದು ನೆರವಾಗ್ತದೆ. ಮುಖದಲ್ಲಿ ಒಂದು ವೇಳೆ ಸುಕ್ಕುಗಟ್ಟಿದ ಥರ, ಅಂದರೆ ಏಜ್ ಆದಾಗ ಸುಕ್ಕುಗಟ್ಟಿದ ಥರ ಇರ್ತದೆ, ಅದು ಕೂಡ ಹೋಗಲಾಡಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ಇದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದನ್ನು ನೀವು ಎರಡು ಕೈಯಲ್ಲಿ ಕೂಡ ಅಪ್ಲೈ ಮಾಡಿ. ನಾನು ಒಂದು ಕೈಯಲ್ಲಿ ಮಾತ್ರ ಮಾಡ್ತಿದ್ದೇನೆ, ಯಾಕಂತೇಳಿದರೆ ಇನ್ನೊಂದು ಕೈಯಲ್ಲಿ ನನ್ನ ಮೊಬೈಲ್ ಇದೆ, ಅದಕ್ಕೆ ಬೇಕಾಗಿ. ಎರಡು ಕೈಯಲ್ಲಿ ನೀವು ಸ್ಲೋ ಆಗಿ ಒಂದು 10 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಇಡೀ ಮುಖಕ್ಕೆ ನೀವು ಮಸಾಜ್ ಮಾಡಿದರೂ ಪರವಾಗಿಲ್ಲ. ಅದರ ಜೊತೆಗೆ ತುಟಿಗೆ ಕೂಡ ಮಾಡಿ. ತುಟಿ ಒಂದು ವೇಳೆ ಕಪ್ಪಾಗಿದ್ದರೆ ಅದು ಕೂಡ ರೆಡ್ ಕಲರಿಗೆ ಬರುತ್ತೆ. ಇದರಿಂದ ನೀವು ಈ ಥರ ವಾರದಲ್ಲಿ 3 ಸರ್ತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ನಿಮ್ಮ ಮುಖ ಗ್ಲೋ ಕಾಣಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಇದನ್ನು ನೀವು ತಿಂಗಳಲ್ಲಿ ಒಂದು 8 ಸರ್ತಿ ಮಾಡಿ, ವಾರದಲ್ಲಿ 3 ಸರ್ತಿ ಮಾಡಿ. ಆವಾಗ ನಿಮ್ಮ ಮುಖದಲ್ಲಿರುವಂತಹ ಬ್ಲ್ಯಾಕ್ ಹೆಡ್ಸ್, ಕಣ್ಣಿನ ಸುತ್ತ ಇರುವಂತಹ ಬ್ಲ್ಯಾಕ್ ಸರ್ಕಲ್ ಎಲ್ಲ ಮಾಯ ಆಗ್ತದೆ. ಜೊತೆಗೆ ಮುಖ ಗ್ಲೋ ಆಗಲಿಕ್ಕೂ ಸಾಧ್ಯ ಆಗ್ತದೆ. ಇದೇ ಥರ ಮಾಡಿ ಯಾವ ರೀತಿ ನಿಮಗೆ ರಿಸಲ್ಟ್ ಕೊಟ್ಟಿದೆ ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching.